ಗುರುಗಳೇ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀವಿ.
ಗುರುಗಳೇ, ಇವತ್ತಿನ ನನ್ನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಮುಕ್ಕೋಟಿ ದೇವತೆಗಳಿದ್ದಾರೆ ಅಂತಾರಲ್ಲ, ಅದೇನು ಸತ್ಯನಾ?
ಕೇಳಿ ಕೇಳಿ ಕೇಳಿ. ಹಾಂ,
ಇದಾರ ಅಷ್ಟು ದೇವತೆಗಳಾದ್ರೆ ನೇಮ್ ಏನಾದರೂ ಇದೆನಾ?
ಹಂಗೇನೂ ಇಲ್ಲ, ತಪ್ಪು ತಿಳ್ಕೊಂಡಿದ್ದಾರೆ ಜನಗಳು.
ಹಾಂ.
ಅದನ್ನ ಬಿಡಿ ಭಾಗ ಮಾಡಿ ತೋರಿಸ್ತೇನೆ, ನಿಮಗೆ ಗೊತ್ತಾಗ್ತದೆ ಅವಾಗ ಹೆಂಗೆ ಇರ್ಬೋದಾ ಇಲ್ಲ ಅಂತ ನೀವೇ ಹೇಳ್ಬಿಡ್ತೀರಿ. ಒಂದು ಸಾರಿ ಫಸ್ಟು ಜಗತ್ತಿಗೆ ಆದಿಶಕ್ತಿ ಅಂತ, ಅವಳು ಆದಿನ ಪಾರ್ವತಿ ಅಲ್ಲ, ಲಕ್ಷ್ಮಿ ಅಲ್ಲ, ಸರಸ್ವತಿ ಅಲ್ಲ, ಅವಳು ಆದಿ ಸ್ಟಾರ್ಟಿಂಗ್ ಬರ್ತಾಳೆ. ಬಂದು ನಿಂತ್ಕೊಂಡು ಜಗತ್ತನ್ನು ಹೆಂಗೆ ಮಾಡಬೇಕು, ಒಂದು ಆಳ್ಕೆ ತರಬೇಕು, ಸೃಷ್ಟಿ ಸ್ಥಿತಿ ಲಯ ಅಂತ ಮೂರು. ಏನು ಮಾಡಬೇಕು? ಸೃಷ್ಟಿ ಮಾಡೋಕ್ಕೆ ಯಾರು ಬೇಕು? ಬ್ರಹ್ಮ ಬೇಕು. ಒಂದು ಮಗುನು ರೆಡಿ ಮಾಡ್ತಾಳೆ. ಹಿಂಗೆ ಮೂರು ಜನ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನ ಮಕ್ಕಳನ್ನ ರೆಡಿ ಮಾಡಿ ಅವ್ರು ಸಾಕಿ ಸಲುವಿ ದೊಡ್ಡ ದೊಡ್ಡ ಮಾಡಿಬಿಡ್ತಾಳೆ. ದೊಡ್ಡವರಾದ ಮೇಲೆ ಅದೇ ನಿಂಗೆ ನಮ್ಗಟ್ಲೆ ಹಂಗೆ ವರ್ಷಗಟ್ಲೆ ಹಂಗೆ ಅಲ್ಲ, ಅದು ಮಾಯಾವಿ ರೂಪ ಅಂತ. ಅವ ಮೂರು ಜನನ್ನ ನಿಲ್ಲಿಸಿ ನನ್ನ ಕ್ವಶನ್ಗೆ ಆನ್ಸರ್ ಮಾಡಿರಿ ಅಂತಾಳೆ. ಆಯಿತು ಅಂತ ಬ್ರಹ್ಮನ್ ಕರೀತಾಳೆ, ನೀನು ನನ್ನ ಮದುವೆ ಆಗ್ಬೇಕು ನೀನು ಅಂತ. ಇಲ್ಲ ಇಲ್ಲ, ನಾನು ನಮ್ಮನ್ನು ಹಿಂಗೆ ಜತನ ಮಾಡಿ ನಮ್ಮ ಸಾಕಿ ಸಲುವಿ ನೀವು ಹಿಂಗೆ ಅಂತೀರಿ ಅಂದ್ರೆ ನಾನು ಮದುವೆ ಆಗಲ್ಲ ಅಂತ. ಹೋಗಿ ನಿನಗೆ ಪೂಜೆನೇ ಇಲ್ದಂಗೆ ಆಗಿಬಿಡಲಿ ಅಂತ ಶಾಪ ಇಟ್ಬಿಡ್ತಾಳೆ. ವಿಷ್ಣುನ ಕರೀತಾಳೆ, ನೀನು ಮದುವೆ ಆಗು ಅಂತ. ಇಲ್ಲ ಅಂತ ನಾಚ್ಕಂತಾನೆ. ಹಾಂ ಆಯಿತು, ಅದು ಇಲ್ಲ. ಆಮೇಲೆ ಶಿವನ ಕರೀತಾರೆ. ಶಿವ ಬಂದು ನಿಲ್ತಾರೆ. ನಿಂತು ಏನು ಅಂತಾರೆ, ನನ್ನ ಮದುವೆ ಆಗ್ತೇನೆ ನೀನು ಅಂತ. ಆಗ್ತೇನೆ, ಆದರೆ ನಿಮಗೆ ಮೂರು ಕಣ್ಣಿದ್ದಾವೆ, ನನಗೆ ಎರಡೇ ಕಣ್ಣಿದ್ದಾವೆ, ನಿಮ್ಮ ಆ ಕಣ್ಣು ನನಗೆ ಕೊಟ್ಟರೆ ನಾನು ನಿಮ್ಮನ್ನು ಮದುವೆ ಆಗ್ತೇನೆ ಅಂತಾನೆ. ಆಯಿತು ಅಂತಾಳೆ. ಅವು ತನ್ನ ಆದಿಶಕ್ತಿ ತನ್ನ ಕಣ್ಣನ್ನು ತೆಗೆದು ಶಿವರಿಗೆ ಇಟ್ಬಿಡ್ತಾಳೆ. ಶಿವ ಆ ಕಣ್ಣನ್ನು ಬಿಟ್ಬಿಡ್ತಾರೆ, ಕಣ್ಣು ತೆರೀತಾರೆ. ಮುಂದ್ಗಡೆ ಅವರ ಆದಿಶಕ್ತಿ ಬರ್ನ್ ಆಗಿಬಿಡ್ತಾರೆ, ಬೂದಿ ಆಗಿಬಿಡ್ತಾರೆ.
ಹ್ಞೂ.
ಬೂದಿ ಆದಮೇಲೆ ಆ ಬೂದಿಯಲ್ಲಿ ಮೂರು ಗೊಂಬೆಗಳು ಮಾಡ್ತಾರೆ, ಲಕ್ಷ್ಮೀ, ಸರಸ್ವತಿ, ಪಾರ್ವತಿನ. ಇನ್ನು ಉಳಿದಿರೋ ಬೂದಿನ ಪ್ರಪಂಚದ ಮೇಲೆ ಕೊಡವಿ ಬಿಡ್ತಾರೆ, ಎಲ್ಲ ಪ್ರಪಂಚದಾದ್ಯಂತ ಕೊಡವಿ ಬಿಡ್ತಾರೆ. ಅದೇ ಈಗ ನಿಮ್ಮೂರಾಗ ಹೆಣ್ದೇವ್ರು ಯಾವುದು?
ಉಚ್ಚಂಗಮ್ಮ.
ಉಚ್ಚಂಗಮ್ಮ, ದಾವಣಗೆರೆಗೆ ದುಗ್ಗಮ್ಮ, ಸಿರ್ಸಂಗೆಗೆ ಕಾಳಮ್ಮ, ಹಿಂಗೆ ಏನಿದಾವಲ್ಲ ಇವರು ಎಲ್ಲ ಅದು ಏನು ಕೈಯಿಂದ ಎಲ್ಲ ಇದ್ದಿದ್ದು ಬೂದಿ ಚೆಲ್ಲಿಬಿಟ್ರಲ್ಲ, ಅದೇ ಊರಮ್ಮ, ಗ್ರಾಮ ದೇವತೆ, ಹರಿಹರದೊಳಗೆ ಊರಮ್ಮ, ರಾಣೆಬೆನ್ನೂರಾಗೆ ಗಂಗಾಜಲ ಚೌಡಮ್ಮ, ಹಿಂಗೆ ಜಗದಾದ್ಯಂತ ದೇವರು ಇದಾವೆ. ಅವೆಲ್ಲ ಸೇರಿಸಿದ್ರೆ ಮುಕ್ಕೋಟಿ ದೇವತೆಗಳು ಹಾಗೆ ಆಗ್ತವೆ. ಯಾಕಂದ್ರೆ ಅಷ್ಟು ಇದಾವೆ. ಹಂಗೆ ಮುಕ್ಕೋಟಿ ದೇವತೆ ಅಂತ ಹೇಳಿದಾರೆ ವಿನಃ ಮುಕ್ಕೋಟಿ ದೇವತೆನೇ ಬ್ರಹ್ಮ, ವಿಷ್ಣು, ಮಹೇಶ್ವರ, ಲಕ್ಷ್ಮೀ, ಸರಸ್ವತಿ, ಪಾರ್ವತಿ. ಇನ್ನು ಈ ಥರ ಸೂರ್ಯನಿಗೆ ಮಕ್ಕಳಿದ್ದಾರೆ, ಶನಿ, ಹಿಂಗೆಲ್ಲ ಅದೆಲ್ಲ ಲೆಕ್ಕನೇ ಇಲ್ಲ. ದೇವತೆಗಳೇ ಮುಕ್ಕೋಟಿ ಅಂದ್ರೆ ಇವರೇ ಮೂರೇ ಜನ. ಹೆಂಗೆ ತಿರ್ಗಾ ಮುರ್ಗಾ ನೋಡಿದ್ರು ಯಾರಿವರು? ವಿಷ್ಣು, ಬ್ರಹ್ಮ ಅಥವಾ ಶಿವ, ಲಕ್ಷ್ಮಿ ಅಥವಾ ಸರಸ್ವತಿ, ಪಾರ್ವತಿ. ಇದಿಷ್ಟು ಬಿಟ್ಟರೆ ಏನಿಲ್ಲ. ಇದೇ ಮುಕ್ಕೋಟಿ ದೇವತೆಗಳನ್ನ ಹಂಚಿದ್ದಾರೆ ಅಂತ.
ಓ ಹಾಗೇನಾ?
ಹಾಂ,
ನಾವು ಇಷ್ಟು ದಿನ ಮುಕ್ಕೋಟಿ ದೇವತೆಗಳಂದ್ರೆ ಅಷ್ಟು ದೇವರುಗಳು ಇದಾರೆ ಅಂತ ಅನ್ಕೊಂಡು.
ಇದಾವೆ ಅಂತ, ಇದಾವೆ ದೇವತೆಗಳು ಅಂದರೆ ಈ ಥರ ಇದ್ದಾವೆ.
ಹಾಂ ಹಾಂ.
ಇದು ಯಾರು ಹೇಳಲ್ಲ.
ಹೌದು ಹೌದು.
ಇದನ್ನು ಬಿಡಿಸಿ ಹೇಳಿದಾಗ ಇದಕ್ಕೊಂದು ಅರ್ಥ ಸಿಗ್ತತೆ.
ಓಕೆ ಓಕೆ, ತುಂಬ ಧನ್ಯವಾದಗಳು ತಿಳಿಸಿಕೊಟ್ಟಿದ್ದು.
ಓಕೆ, ನಮಸ್ತೆ ನಮಸ್ತೆ.